ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಶ್ರೀ ಕಾಳಿಕಾದೇವಿ ದೇವತಾಭ್ಯೋ ನಮಃ. ನನ್ನ ಹೆಸರು ಶಿಲ್ಪಿ ವಿನಯ್ ಆಚಾರ್ಯ ಅಂತ. ನಮ್ಮದು ಶ್ರೀನಿವಾಸಪುರ ತಾಲೂಕಿನ ಉಪ್ಪುಕುಂಟೆ ಗ್ರಾಮದಲ್ಲಿ ನಮ್ಮದೊಂದು ಸಣ್ಣ ಕೈಗಾರಿಕಾ ಅಭಿವೃದ್ಧಿ ಶಿಲ್ಪಕಲಾ ಕೇಂದ್ರ ಇದೆ. ಇದು ಬಂದ್ಬಿಟ್ಟು Sai Baba ಸಿಂಹಾಸನ ಅಂತಾರೆ. ಅಂದ್ರೆ ಪ್ರಭಾವಳಿ ಮೇಲೆ ಛತ್ರಿ, ಇತ್ ಕಡೆ ಹತ್ ಕಡೆ ಎರಡು ಪಿಲ್ಲರು, ಆ ಪಿಲ್ಲರ್ ಮೇಲೆ ಸಿಂಹಾಸನ ಮತ್ತೆ ಪಾದಪೀಠ ಎಲ್ಲ ಬರುತ್ತೆ ಇದು. ಇದನ್ನು ನಾವು ತಾಮ್ರದಲ್ಲಿ ಮಾಡಿಬಿಟ್ಟು ತಾಮ್ರದ ಮೇಲೆ ಗೋಲ್ಡ್ ಪ್ಲೇಟಿಂಗ್ ಮಾಡಿದ್ದೀವಿ. ಈ ಸಿಂಹಾಸನ ಬಂದು ಬೆಂಗಳೂರಿನಲ್ಲಿ ಕನಕಪುರ ರೋಡಲ್ಲಿ ಕುಂಚಿಗೆರೆ ಪಾಳ್ಯ ಅಂತ ಒಂದು ಊರಿದೆ. ಆ ಊರಿನ ಹತ್ರ ರೆಸಾರ್ಟ್ ಹತ್ರ ಒಬ್ರು ದೇವಸ್ಥಾನ ಕಟ್ಟಿಸಿದ್ದಾರೆ, Sai Baba ಮಂದಿರ. ಆ ಮಂದಿರಕ್ಕೆ ಮಾಡಿದ್ದೀವಿ. ಇದೆಲ್ಲ Special Work ಮಾಡಿದ್ದೀವಿ. ಇದು ತಾಮ್ರದಲ್ಲಿ ಮಾಡ್ತೀವಿ. ಫಸ್ಟು ತಾಮ್ರ ಮಾಡಿಬಿಟ್ಟು ಅದ್ರ ಮೇಲೆ ನಾಲ್ಕು ಲೇಯರ್ ಎಲ್ಲೂ ಗೋಲ್ಡ್ ಪ್ಲೇಟೆಡ್ ಮಾಡಿದ್ದೀವಿ. ಅಂದ್ರೆ ಗೋಲ್ಡ್ ಕೂಡ್ಸಿದ್ದೀವಿ ಅಂತ ಅರ್ಥ. ನಮ್ಮ ದೇವಸ್ಥಾನಕ್ಕೆ ಬೇಕಾಗಿರೋ ವರ್ಕ್, ಎನಿ ವರ್ಕ್ ಆಗದೇ ಇರೋ ವರ್ಕು ನಾವು ಮಾಡ್ಕೊಡ್ತೀವಿ. ಉಪ್ಪುಕುಂಟೆ ಅಂತ ಊರು ನಮ್ದು, ಶ್ರೀನಿವಾಸಪುರ ತಾಲೂಕು, ಯಲ್ದೂರು ಹೋಬಳಿ, ಕೊಲ್ತೂರು ಪಂಚಾಯತಿ, ಉಪ್ಪುಕುಂಟೆ ಗ್ರಾಮ, ಶ್ರೀ ಕಾಳಿಕಾದೇವಿ ಶಿಲ್ಪಿ ಕಲಾ ಮಂದಿರ ನಮ್ಮದು. ಇಲ್ಲಿ ಏನ್ ಏನ್ ಕೆಲಸ ಬೇಕಂದ್ರೂ ಮಾಡ್ಕೊಡ್ತೀವಿ. ಸ್ಟೋನ್ ವರ್ಕು, ಪಂಚಲೋಹದ್ದು, ಬೆಳ್ಳಿ, ಬಂಗಾರ, any work, temple any work ಮಾಡ್ಕೊಡ್ತೀವಿ.
ಇದು ಎಷ್ಟು ದಿನ ಬೇಕಾಗುತ್ತೆ ಮಾಡೋದಕ್ಕೆ?
ಸರ್, ಇದು ಬೇಕಂದ್ರೆ ನಮ್ಗೆ ಮೂರು ತಿಂಗಳು ಟೈಮ್ ಕೊಡಬೇಕು. ಹೌದು, ಮೂರು ತಿಂಗಳು ಕಾಲಾವಧಿ ಇರುತ್ತೆ. ಫಸ್ಟ್ ಡ್ರಾಯಿಂಗ್ ಮಾಡ್ತೀವಿ. ಡ್ರಾಯಿಂಗ್ ಶೀಟ್ ಮೇಲೆ ಅಲ್ಲಿ ಹೋಗಿ ಮೆಜರ್ಮೆಂಟ್ ಎತ್ಕೊಬಂದು ಡ್ರಾಯಿಂಗ್ ಮಾಡ್ಕೊಂಡು ನಮಗೆ ನಮ್ಮ ಮನಸ್ಸಿಗೆ ಬಂದಿದೆ ಅಂದ್ರೆ ಮತ್ತೆ ಅದನ್ನ ಶೀಟ್ ಮೇಲೆ ಡ್ರಾ ಮಾಡ್ಕೊಂಡು ಅದನ್ನ ಮತ್ತೆ ಎಂಬೋಸ್ ಮಾಡಿ ನಕಾಸೆ ಮಾಡಿ ಫಿನಿಶಿಂಗ್ ಎಲ್ಲ ಆದ್ಮೇಲೆ ಗೋಲ್ಡ್ ಪಾಲಿಶ್ ಮಾಡಿ ಇದೇ ತರ ಎಲ್ಲ ವುಡ್ಗೆ ಫಿಟ್ ಮಾಡಿ ಕೊಡ್ತೀವಿ ನಾವು.
ಎಲ್ಲ ಫುಲ್ ಹ್ಯಾಂಡ್ ವರ್ಕ್.
ಎಲ್ಲ ಟೋಟಲ್ ಹ್ಯಾಂಡ್ ವರ್ಕ್.
ಇದು ವಾರಂಟಿ ಏನನ್ನ ಕೊಡ್ತೀರಾ?
ಸರ್, ವಾರಂಟಿ ಇದು ಈ ಲೈಫ್ ಟೈಮ್ ವಾರಂಟಿ. ಯಾವತ್ತಿಗೆ ಏನಾದರೂ ಇರಲಿ ನಂದೇ ರೆಸ್ಪಾನ್ಸಿಬಿಲಿಟಿ ಇರುತ್ತೆ.